YouTube channel study with parashuramಗೆ ಸ್ವಾಗತ ಅಂತ ಹೇಳ್ತಾ, PU ಕಿರು ಪರೀಕ್ಷೆ ಮತ್ತು ಅರ್ಧವಾರ್ಷಿಕ ಪರೀಕ್ಷೆ ವೇಳಾಪಟ್ಟಿ ಬಗ್ಗೆ ಭಾಳ ಜನರಲ್ಲಿ ಒಂದು ಗೊಂದಲ ಇತ್ತು. ಸೊ ಭಾಳಷ್ಟು ಮಂದಿ ನನಗೆ ಕಮೆಂಟ್ ಮಾಡಿನೂ ಕೂಡ ಕೇಳಿದರು, ಸರ್ ಟೆಸ್ಟ್ ಟೈಮ್ ಟೇಬಲ್ ಯಾವಾಗಿದೆ, ಆಮೇಲೆ ಅರ್ಧವಾರ್ಷಿಕ ಪರೀಕ್ಷೆ ಯಾವಾಗ ಅಂತ. ಸೊ ಆಲ್ರೆಡಿ ಇದು ಶೈಕ್ಷಣಿಕ ಚಟುವಟಿಕೆಗಳ ವೇಳಾಪಟ್ಟಿಯನ್ನು ಇಲಾಖೆಯವರೇ ಬಿಟ್ಟಿದ್ದಾರೆ. ಅದನ್ನು ಮೇನಾಗಿ ನಾನು ನಿಮಗೆ ಫೋಕಸ್ ಮಾಡ್ತೀನಿ. ಸೊ ಯಾವಾಗ ಎಕ್ಸಾಮ್ ಇದೆ ಅನ್ನೋದನ್ನು ನಿಮಗೆ ಗೊತ್ತಾಗುತ್ತೆ. ಸೊ PU ಎಲ್ಲ ವಿಷಯಗಳ ವಿಡಿಯೋಗಳಿಗಾಗಿ ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಸೊ ಈ ವಿಡಿಯೋವನ್ನು ಶುರು ಮಾಡ್ತೀನಿ. ಖಂಡಿತ ಇದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ವಿಡಿಯೋ ನಿಮಗಾಗಿ ಇದೆ. ಸೊ ಫಸ್ಟ್ ಇಲ್ಲಿ ನೋಡ್ತಾ ಇರ್ಬೋದು, 11/8/2025ರಿಂದ 14/8/2025ರವರೆಗೆ ಪ್ರಥಮ ಕಿರು ಪರೀಕ್ಷೆ ಅಂತ ಕೊಟ್ಟಿದ್ದಾರೆ. ಫಸ್ಟ್ ಟೆಸ್ಟನ್ನು ನಿಮಗೆ ಮಾಡ್ತಾರೆ 11, 12, 13, 14. ಸ್ವಲ್ಪ ಏನು ಹೆಚ್ಚು ಕಡಿಮೆ ಆದರೆ ಸೊ ಕಾಲೇಜವ್ರು ಏನು ಮಾಡ್ಬೋದು, ಒಂದು 5 to 6 days ಏನು ಮಾಡ್ತಾರೆ ಎಕ್ಸ್ಟೆಂಡ್ ಮಾಡ್ಕೊಳ್ಬೋದು, ಏನಾದರೂ ಸ್ಪೋರ್ಟ್ಸು ಅವು ಇವು ಇವೆಂಟ್ಸ್ ಇತ್ತಂದರೆ. ಬಟ್ ಬೋರ್ಡ್ ಅವರು ಕೊಟ್ಟಿರ್ತಕ್ಕಂಥ ಟೈಮ್ ಟೇಬಲ್ ಪ್ರಕಾರನೇ ಮಾಡೋದು ಕಡ್ಡಾಯ. ಬಟ್ ಕೆಲವು ಒಂದ್ಸರಿ ಏನು ಮಾಡ್ತಾರೆ, ಕಾಲೇಜ್ನವರು ಸಡಿಲಿಕೆ ಮಾಡ್ತಾರೆ. ಒಟ್ಟಾರೆ 11, 12, 13, 14ಕ್ಕೆ ಫಸ್ಟ್ ಟೆಸ್ಟ್ ಮೊದಲ ಕಿರು ಪರೀಕ್ಷೆಯನ್ನು ನಿಮಗೆ ಮಾಡ್ತಾರೆ ಫಸ್ಟ್ ಮತ್ತು ಸೆಕೆಂಡ್ PUದವರಿಗೆ. ಇನ್ನು ಅರ್ಧವಾರ್ಷಿಕ ಪರೀಕ್ಷೆಗಳು ಯಾವಾಗ ಅಂತ ಕೇಳಿದರು. ಸೊ ತಾವೆಲ್ಲ ಇಲ್ಲಿ ನೋಡ್ತಾ ಇರ್ಬೋದು, ಮಧ್ಯವಾರ್ಷಿಕ ಪರೀಕ್ಷೆ ಅಂತ ಇದೆ ಪ್ರಥಮ ಮತ್ತು PUC 9/10/2025ರಿಂದ 27/10/2025ರವರೆಗೆ. ಸೊ ಗೊತ್ತಿರಲಿ, ಅಕ್ಟೋಬರಲ್ಲಿ ಎಕ್ಸಾಮ್ಸ್ ಇದ್ದಾವೆ. ಅಕ್ಟೋಬರ್ 9ರಿಂದ 27/10/2025ರವರೆಗೆ ನಿಮಗೆಲ್ಲ ಫಸ್ಟ್ ಮತ್ತು ಸೆಕೆಂಡ್ PUC ಅವರಿಗಾಗಿ ಒಂದು ಏನು ಮಾಡ್ತಾರೆ, ಅರ್ಧವಾರ್ಷಿಕ ಪರೀಕ್ಷೆನ ನಡೆಸ್ತಾರೆ. ಇನ್ನು ನೆಕ್ಸ್ಟ್ ಮತ್ತೆ ನಿಮಗೆ ಏನು ಮಾಡ್ತಾರೆ, ಸೆಕೆಂಡ್ ಟೆಸ್ಟನ್ನು ಕೂಡ ತಗೋಬೇಕಾಗ್ತದೆ. ಆ ಸೆಕೆಂಡ್ ಟೆಸ್ಟ್ ಬಂದ್ಬಿಟ್ಟು ಏನದಪ್ಪ ಅಂದ್ರೆ ಜನವರಿ ಅಲ್ಲದವ 2026, 2ರಿಂದ 13/1/2026ರವರೆಗೆ ಪ್ರಾಕ್ಟಿಕಲ್ ಎಕ್ಸಾಮ್ ಇದಾವ. ಡಿಸೆಂಬರಲ್ಲಿ 19ರಿಂದ 23/12/2025ರವರೆಗೆ ಡಿಸೆಂಬರಲ್ಲಿ ನಿಮ್ಗೆ ಏನದಪ್ಪ ಅಂದ್ರೆ ಸೆಕೆಂಡ್ ಟೆಸ್ಟ್ ಮಾಡ್ತಾರೆ. PU practical first ಇಯರ್ದವ್ರಿಗಾಗಿ ಜನವರಿ ಮಂತಲ್ಲಿ ಇದೆ. ಇನ್ನು ನಿಮಗೆ ಗೊತ್ತಿದ್ದಂಗೆ PU preparatory examination ಸಹಿತ ಮಾಡ್ತಾರೆ. ಸೊ ಆ ಟೈಮ್ ಟೇಬಲ್ ಬಂದ್ಬಿಟ್ಟು ಅವ್ರು ಏನು ಹೇಳಿದ್ದಾರೆ ಅಂತಂದರೆ 5 ಜನವರಿಯಿಂದ 20 ಜನವರಿವರೆಗೆ 26ರಲ್ಲಿ 2000. ಆಮೇಲೆ PU practical exam ಬಂದುಬಿಟ್ಟು ಸೆಕೆಂಡ್ ಇಯರ್ದವರಿಗಾಗಿ 21 ಜನವರಿಯಿಂದ 14 ಫೆಬ್ರವರಿವರೆಗೆ ಇದ್ದಾವೆ. ಆಮೇಲೆ PU ವಾರ್ಷಿಕ ಪರೀಕ್ಷೆಗಳು ಫೆಬ್ರವರಿ 10ರಿಂದ ಫೆಬ್ರವರಿ 25ರವರೆಗೆ PU first year annual ಎಕ್ಸಾಮ್ಗಳನ್ನು conduct ಮಾಡ್ತಾರೆ. ಇನ್ನು PU ಸೆಕೆಂಡ್ದವ್ರಿಗೆ ಆಗಿರ್ತಕ್ಕಂಥ ವಾರ್ಷಿಕ ಪರೀಕ್ಷೆಗಳನ್ನು ಏನು ಮಾಡ್ತಾರೆ ಅಂತಂದರೆ ಸೊ ಆ್ಯಸ್ it is ಆಗಿರ್ತಕ್ಕಂಥದ್ದು ಮಾರ್ಚ್ ಹೇಳಿದ್ದಾರೆ ಇಲ್ಲಿ 26/2/2026ರಿಂದ 21/6/2026ರವರೆಗೆ ಸೆಕೆಂಡ್ PU examination ಏನು ಮಾಡ್ತಾರಪ್ಪ ಅಂದರೆ ನಡೆಸ್ತಾರೆ ಅಂತ ಇತ್ತು. ಇಷ್ಟಿತ್ತು PU ಕ್ಯಾಲೆಂಡರ್ನ ಕೊಟ್ಟಿದ್ದೀನಿ. ಸೊ PUC ನಿಮಗೆ ಕಿರು ಪರೀಕ್ಷೆ, ಮಧ್ಯವಾರ್ಷಿಕ ಪರೀಕ್ಷೆ, ಎರಡನೇ ಕಿರು ಪರೀಕ್ಷೆ ಮತ್ತು ವಾರ್ಷಿಕ ಪರೀಕ್ಷೆ ವೇಳಾಪಟ್ಟಿಯನ್ನು ಕೊಟ್ಟಿದ್ದೀನಿ. ಸೊ ಭಾಳ ಉಪಯುಕ್ತ ಮಾಹಿತಿ ಇದೆ ಅಂತ ಹೇಳ್ತಾ ಸೊ ಚೆನ್ನಾಗಿ ನೋಡಿಕೊಂಡು ಪ್ರಿಪೇರ್ ಆಗಿರಿ. ಸಿಗುವ ಹೊಸ ವಿಡಿಯೋದಲ್ಲಿ. Until take care, bye.